ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಗ್ರಾಮದ ಬಳಿ ಹರಿತಕ್ಕಂತಹ ತುಂಗಭದ್ರಾ ನದಿಗೆ ಸೇತುವೆಗೆ ಅಡ್ಡಲಾಗಿ ಸೇತುವೆಯನ್ನು ನಿರ್ಮಾಣ ಮಾಡೋಕ್ಕಾಗದೆ ಈ ಭಾಗದ ಜನ ನಿತ್ಯವೂ ಕೂಡ ದೋಣಿ ಸಂಚಾರವನ್ನೇ ನಂಬಿ ಅದೇ ಗತಿಯಾಗಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. 20 ವರ್ಷಗಳಿಂದ ಈ ಒಂದು ನದಿಗೆ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಈ ಜನರ ಬವಣೆಗೆ ಇನ್ನೂ ಕೂಡ ಬೋಟ್ ಗತಿಯಾಗಿದೆ.
ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆಗಳ ನಡುವೆ ಹರಿಯುವ ತುಂಗಭದ್ರಾ ನದಿಗೆ ಸೇತುವೆ ನಿರ್ಮಾಣ ಮಾಡುವ ಕಾಮಗಾರಿ ಕುಂಟುತ್ತಾ ಸಾಗಿದ್ದು, ಜನರು ಪ್ರಾಣದ ಹಂಗು ತೊರೆದು ದೋಣಿಯಲ್ಲಿ ಸಂಚರಿಸುವಂತಾಗಿದೆ. ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಹಾಗೂ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಿಂಗಾಪುರ ಗ್ರಾಮಗಳ ಮಧ್ಯೆ ನಿತ್ಯ ಏನಿಲ್ಲ ಅಂದ್ರೂ ನೂರಾರು ಬೈಕ್ ಹಾಗೂ ಸಾವಿರಾರು ಜನರು ಸಂಚಾರ ಮಾಡ್ತಾರೆ. ಈ ಹಿಂದೆ ತೆಪ್ಪಗಳಲ್ಲಿ ಸಂಚರಿಸ್ತಾ ಇದ್ದ ಜನ ಈಗ ಯಾಂತ್ರಿಕ ದೋಣಿಯಲ್ಲಿ ಸಂಚರಿಸ್ತಾ ಇದ್ದಾರೆ ಅನ್ನೋದಷ್ಟೇ ಸಮಾಧಾನದ ವಿಷಯ. ಈಗಿನ ಯಾಂತ್ರಿಕ ದೋಣಿಯಲ್ಲಿ ಬೈಕ್ಗೆ 30 ರೂಪಾಯಿ ಹಾಗೂ ಪ್ರಯಾಣಿಕರಿಗೆ 20 ರೂಪಾಯಿ ನಿಗದಿ ಮಾಡಲಾಗಿದೆ. ದೋಣಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಸಂಚರಿಸುವಾಗ 10ರಿಂದ 12 ಬೈಕ್ ಹಾಗೂ 40ರಿಂದ 50 ಜನ ಪ್ರಯಾಣಿಕರು ಸಾಕ್ತಾರೆ. ದಿನಕ್ಕೆ ಕನಿಷ್ಠ 15ರಿಂದ 20 ಬಾರಿ ದೋಣಿ ಸಂಚಾರ ಇರುತ್ತೆ. ಭಾನುವಾರ, ಗುರುವಾರವಲ್ಲದೆ ಹಬ್ಬ, ವಿಶೇಷ ದಿನಗಳಲ್ಲಿ ಈ ಸಂಚಾರ ಇನ್ನೂ ಹೆಚ್ಚಾಗಿರುತ್ತೆ ಅಂತ ಗ್ರಾಮಸ್ಥರು ಹೇಳ್ತಾರೆ.
ಕಾಲೇಜಿಗಾಗಲಿ ಹುಡುಗರಿಗೆ ಓದೋದಲ್ಲಿ ನಮಗೆ ಆ ಕಡೆ ಎಲ್ಲ ಏರಿಯಾದಲ್ಲಿ ಭಾಳ ಕೆಲಸ ಕಡೆ ಹೊಳೆಯ ಕಡೆಲಿಂದ ಅಲ್ಲಿಗೆ ಕೆಲಸ ಮಾಡೋರು ಲೇಬರ್ಗಳಿಗೆ ಮತ್ತೆ ಬರೋಕೆ ಎಲ್ಲಕ್ಕೆ ನಮ್ಗೆ ಏನಾಗ್ತತೆ, ಅಲ್ಲಿ ಕೊಡೋದು ಒಂದು 200-300 ರೂಪಾಯಿದಲ್ಲಿ. ಹಿಂಗೆ ಸುರ್ಗುಪ್ಪಾಗಲ್ಲಿಂದ ಮತ್ತೆ ದಡೇಸೂರು ಹಿಂಗೆಲ್ಲ ಬರೋದ್ರಾಗ ಅಲ್ಲಿ ಒಂದು 150 ರೂಪಾಯಿ ಅವರೇ ಕಟ್ ಮಾಡ್ಕೊಂತಾರೆ ಚಾರ್ಜಿದು. ಅಲ್ಲಿಂದ ಇಲ್ಲಿ ಬರೋದ್ರಾಗ ಭಾಳ ತೊಂದರೆ ಆಯ್ತು ಹೆಣ್ಮಕ್ಳಿಗೆ, ಅಲ್ಲಿ ಹೋಗೋ ಕೆಲಸ ಮಾಡಿ ಲೇಬರ್ಗಳಿಗೆ. ಅಲ್ಲಿ ಇಲ್ಲೆಲ್ಲ ಇರೋದು ದುಡ್ದು ತಿನ್ನೋ ಮಂದಿನೇ. ಹೊಳೆ ಇರೋದಕ್ಕೆ ನಮಗೆ ಮುಸುಳೆ ಕಾಟ, ಟೈಮ್ ಸರಿಗೆ ಬರೋದಾಗೋದಿಲ್ಲ, ಹೋಗೋದಾಗೋದಿಲ್ಲ, ಭಾಳ ತೊಂದರೆ ಐತೆ. ದನ ಕರ್ದಾಗ್ಲಿ ಯಾವುದಾಗಲಿ ನಮಗೆ ಸ್ವಲ್ಪ ಬ್ರಿಡ್ಜ್ ಮಾಡಿ ಕೊಟ್ಟರೆ ಒಳ್ಳೇದಾಗ್ತದಂತಂದೇ ನಾವು ಕೇಳ್ಕೊಂತೀವಿ ಸರ್ ಹಿರಿಯರಿಂದ.
ಕಳೆದ ಬಾರಿಯ ಬಜೆಟ್ ಅಧಿವೇಶನದಲ್ಲಿ ಸಿರುಗುಪ್ಪ ಶಾಸಕ ಬಿಎಂ ನಾಗರಾಜ್ ಅವರು ಕೇಳಿದ್ದ ಪ್ರಶ್ನೆಗೆ ಉತ್ತರಿಸಿದ್ದ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸೇತುವೆ ನಿರ್ಮಾಣದಿಂದಾಗಿ ಸಿರುಗುಪ್ಪ ನಗರ ಹಾಗೂ ಗಂಗಾವತಿ ಮಧ್ಯೆ ಸುಮಾರು 50 ಕಿಲೋಮೀಟರ್ ದೂರದ ಪ್ರಯಾಣವೂ ಕಡಿಮೆ ಆಗತ್ತೆ. ಈ ಯೋಜನೆಗೆ ರಾಜ್ಯ ಸರ್ಕಾರದಿಂದ 6.5 ಕೋಟಿ ರೂಪಾಯಿ ಭೂಸ್ವಾಧೀನ ಮೊತ್ತ ಅಂದಾಜು ಪಟ್ಟಿ ಸಲ್ಲಿಕೆಯಾಗಿದೆ. ಈ ಯೋಜನೆ ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ರು. ಆದರೆ ಈವರೆಗೆ ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆ ಚಾಲನೆ ಸಿಕ್ಕಿಲ್ಲ. ಇನ್ನು ಕೊಪ್ಪಳ ಮಾಜಿ ಸಂಸದ ಕರಡಿ ಸಂಗಣ್ಣ ಹಾಗೂ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ 2018ರಲ್ಲಿ ನಿಟ್ಟೂರು ಸಿಂಗಾಪುರ ಸೇತುವೆ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಿದ್ರು. ಆರಂಭದಲ್ಲಿ 80 ಕೋಟಿ ರೂಪಾಯಿಯಷ್ಟು ಇದ್ದ ಅಂದಾಜು ವೆಚ್ಚ ನಂತರ 120 ಕೋಟಿ ರೂಪಾಯಿಗೆ ಏರಿದೆ. ಕಾಮಗಾರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹಣ ಬಿಡುಗಡೆ ಆಗಿತ್ತಾದರೂ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. 2024ರ ಡಿಸೆಂಬರ್ ತಿಂಗಳಲ್ಲಿ ಸೇತುವೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಡಳಿತವು ಸಿಇಪಿಎಂಐಝೆಡ್ ಯೋಜನೆಯಡಿ 13.60 ಕೋಟಿ ರೂಪಾಯಿ ಕಾಯ್ದಿರಿಸಿದೆ. ಆದರೆ ಈವರೆಗೆ ಭೂಸ್ವಾಧೀನ ಪ್ರಕ್ರಿಯೆಯಾಗಲಿ ಕಾಮಗಾರಿಯಾಗಲಿ ಆರಂಭಗೊಂಡಿಲ್ಲ.
25-30 ವರ್ಷದಿಂದ ಬ್ರಿಡ್ಜ್ ಆಗತ್ತಂಬದ್ರಾಗ ಇದೀವಿ ನಾವು. ಇವತ್ತವರೆಗೆ ಈಗ ಸುಮಾರು 7-8 ವರ್ಷ ತೆಳಗೆ ಬಂದು ಕಾಸು ಎಲ್ಲ ಪೂಜೆ ಮಾಡಿ ಹೋದ್ರು. ಯಾವ ಪೂಜೆ ಮಾಡಿ ಕೂಡ ಯಾವ ಗಮನಕ್ಕೆ ಯಾವ ಸರ್ಕಾರ ಹಾಕ್ಕೊಂಡಿಲ್ಲ. ಇವತ್ತು ಇದನ್ನು ದಯವಿಟ್ಟು ಎಲ್ಲ ನೀವು ಪೂರ್ಗಣಿಸಿದ್ರೆ ನಮ್ಗೆ ಭಾಳ ಒಳ್ಳೇದಾಗ್ತದೆ. ಭಾಳ ದಯವಿಟ್ಟು ಇದೆಲ್ಲ ಕೆಲಸ ಮಾಡಿಕೊಟ್ರೆ ನಮ್ಗೆ.
ಸೇತುವೆ ನಿರ್ಮಿಸಿದಲ್ಲಿ ಕಾರಟಗಿಯಿಂದ ಸಿರುಗುಪ್ಪ ನಡುವೆ 70 ಕಿಲೋಮೀಟರ್ನಷ್ಟು ಅಂತರ ಕಡಿಮೆಯಾಗಲಿದೆ. ಇದರಿಂದ ಎರಡು ಜಿಲ್ಲೆಗಳಿಗೆ ಅನುಕೂಲವಾಗಲಿದೆ ಅನ್ನೋದು ಈ ಭಾಗದ ಜನರ ಆಶಯವಾಗಿದೆ.
ಬ್ರಿಡ್ಜ್ ಆದ್ರೆ ಸುಮಾರು 10, 12, 15 ಕಿಲೋಮೀಟರ್ ಒಳಗಡೆ ನಮಗೆ ರೈಸ್ ಮಿಲ್ಗೆ ನಮ್ಮ ಬೆಳೆದಂತ ಪದಾರ್ಥಗಳು ಮುಟ್ಟಿಬಿಡ್ತದೆ. ನಮ್ಮ ರೈತರಿಗೆ ಕೂಡ ತುಂಬಾ ಅನುಕೂಲ ಆಗುತ್ತೆ. ಸುಮಾರು ಚೀಲಕ್ಕೆ ನಮ್ಗೆ ಏನಿಲ್ಲ ಅಂದ್ರೆ 60ರಿಂದ 60 ರೂಪಾಯಿ ನಮ್ಗೆ ಉಳಿತಾಯ ಆಗುತ್ತೆ. ಮೇಲಾಗಿ ನಮಗೆ ಜಿಲ್ಲಾ ಆಸ್ಪತ್ರೆ ನಮಗೆ 130 ಕಿಲೋಮೀಟರ್ ಆಗುತ್ತೆ. ಏನಾದ್ರೂ ನಮಗೆ ಆರ್ಥಿಕ ಇದರಿಂದ ಏನಾರ ಆರೋಗ್ಯ ದೃಷ್ಟಿಯಿಂದ ತೊಂದರೆ ಆಯ್ತು ಅನ್ಕೋ, ಆಕ್ಸಿಡೆಂಟ್ ಆಯ್ತು, ಏನಾನ ಆಯ್ತು ಅಂದ್ರೆ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಬೇಕಂದ್ರೆ ನಮ್ಮ ಹೋಗೋದ್ರಾಗೆ ನಮ್ಮ ಪ್ರಾಣ ಹೋಗ್ಬಿಟ್ಟಿರ್ತದೆ. ಅದೇ ನಮಗೆ ಏನಾದ್ರು ಬ್ರಿಡ್ಜ್ ಆದ್ರೆ ಸುಮಾರು 40 ಕಿಲೋಮೀಟರ್ ಆಗುತ್ತೆ. ನಮಗೆ 40 ಕಿಲೋಮೀಟರ್ ನಮಗೆ ಬಳ್ಳಾರಿ ಜಿಲ್ಲಾ ಆಸ್ಪತ್ರೆಗಳು ಸಿಗುತ್ತವೆ, ಬೇಕಾದಂತ ಆಸ್ಪತ್ರೆಗಳಿದ್ದಾವೆ, ಸೌಲಭ್ಯಗಳಿದೆ. ನಮಗೆ ಬೇಗ ಚಿಕಿತ್ಸೆ ಸಿಗೋಕೆ ಬಹಳ ಹತ್ರ ಆಗುತ್ತೆ, ನಮಗೆ ಬೇಗ ತಲುಪ್ತೀವಿ.
ಒಟ್ನಲ್ಲಿ ಗ್ರಾಮದಲ್ಲಿ ದಿನಗೂಲಿ ಮಾಡುವವರ ಸಂಖ್ಯೆಯೇ ಹೆಚ್ಚಾಗಿದ್ದು, ತಾವು ದುಡಿದಂತಹ ಹಣದಲ್ಲಿ ಹೆಚ್ಚಿನ ಹಣವನ್ನು ದೋಣಿ ಸಂಚಾರಕ್ಕೆ ಖರ್ಚು ಮಾಡ್ತಾ ಇದ್ದು, ಆದಷ್ಟು ಬೇಗ ಸೇತುವೆ ನಿರ್ಮಾಣವಾದರೆ ಗ್ರಾಮಸ್ಥರೆಲ್ಲರಿಗೂ ಅನುಕೂಲವಾಗಲಿದೆ ಅಂತ ಒತ್ತಾಯಿಸುತ್ತಿದ್ದಾರೆ.